ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ದಯಪಾಲಿಸಲಿ. ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ನಿಮಗೋಸ್ಕರ Mantra ಜಪವನ್ನು ಸಹಿತ ಮಾಡ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ನಿಮ್ಮ ಬೆಂಬಲ ದೊರೆತಂತೆ ಆಗುತ್ತೆ. ಹಾಗೆಯೇ ನಾನು ಯಾವುದೇ ಒಂದು Mantra ಜಪ ಮಾಡಿದಾಗ ಅಥವಾ ಏನೇ ಒಂದು ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ಅದು ಸಿಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ನೋವು ಇರ್ಬೋದು, ಸಂಕಟ ಇರ್ಬೋದು, ಜೀವನವನ್ನು ಅಂತ್ಯ ಮಾಡಿಕೊಳ್ಳುವಂತಹ ನಿರ್ಧಾರವನ್ನು ಮಾಡಬೇಡಿ. ಅಥವಾ ನಾನು ಯಾವುದನ್ನು ಕೂಡ ಎದುರಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಅದೇ ಆಲೋಚನೆಯಲ್ಲಿ ಇರಬೇಡಿ. ನಾವು ಆಲೋಚನೆ ಮಾಡಬೇಕು, ಬಟ್ ಓವರ್ ಆಗಿ ಆಲೋಚನೆ ಮಾಡಿದಾಗ ಸೊ ಅದು ಕ್ಲಿಯರ್ ಆಗಲ್ಲ, ಸಮಸ್ಯೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಧೈರ್ಯವಾಗಿರಬೇಕು. ನಮಗೆ ಏನೇ ಒಂದು ಸಮಸ್ಯೆ ಬಂದ್ರೂ ಅದನ್ನು ನಮ್ಮ ದೈವ ದೇವರು ನಮಗೆ ಸರಿ ಮಾಡಿಕೊಡ್ತಾರೆ ಅನ್ನುವ ಮನೋಭಾವನೆ ಇರಬೇಕು, ನಂಬಿಕೆ ಇರಬೇಕು. ದೈವ ದೇವರು ಮನಸ್ಸು ಮಾಡಿದರೆ ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿಯಾಗುತ್ತೆ. ದೈವ ದೇವರೇ ಮೊದಲು. ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ಪ್ರಾರ್ಥನೆ ಮಾಡ್ತೇನೆ ನಿಮಗೋಸ್ಕರ. ನನ್ನ ಒಂದು ಪ್ರಾರ್ಥನೆಯಿಂದ ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ನೀವು ಬಯಸಿದ್ದು ಸಿಗುತ್ತೆ ಅಂದರೆ ಅದಕ್ಕಿಂತ ದೊಡ್ಡ ಭಾಗ್ಯ ನನಗೆ ಏನೂ ಇಲ್ಲ, ಅದಕ್ಕಿಂತ ದೊಡ್ಡ ಖುಷಿ ನನಗೆ ಏನೂ ಇಲ್ಲ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ಬೋದು, ಮಾತನಾಡ್ತಾರೆ ಬಟ್ ಮುಂಚಿನ ಥರ ಇಲ್ಲ. ಅಥವಾ ನೀವು ಒಂದು ಹತ್ತು ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡಲ್ಲ. ಸೊ ಅವರಿಗೆ ಇಷ್ಟ ಆದರೆ ಕಾಲ್ ಮಾಡ್ತಾರೆ, ಇಲ್ಲ ಅನ್ನೋ ಮಾಡಲ್ಲ. ಕಾಲ್ ರಿಸೀವ್ ಮಾಡಿದ್ರೂ ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಇಲ್ಲ. ಮುಂಚಿನ ವ್ಯಕ್ತಿ ಇವರ ಅನ್ನುವ ಥರ ನಿಮಗೆ ಆಗಿದೆ. ಈ ಪ್ರೀತಿ ಬೇಕಾ ಬೇಡವಾ, ಏನಾಗ್ತಾ ಉಂಟು, ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಕಡೆಯಿಂದ ಆ ವ್ಯಕ್ತಿಯನ್ನು ಮರೀಲಿಕ್ಕೂ ಆಗ್ತಾ ಇಲ್ಲ, ಆ ಕಡೆಯಿಂದ ಆ ವ್ಯಕ್ತಿಯನ್ನು ಸಂಪರ್ಕ ಮಾಡಲಿಕ್ಕೂ ಆಗ್ತಾ ಇಲ್ಲ, ಅಥವಾ ಅವ್ರು ಹೇಳಿದ ಮಾತು ಕೇಳ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಏನಾಗ್ತಾ ಉಂಟು ಅನ್ನೋದ್ರ ಬಗ್ಗೆ ತುಂಬ ಗೊಂದಲ ಉಂಟು. ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ನೋಡುವ ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತೇನುಂಟು, ಅವ್ರು ಏನಕ್ಕೆ ಮೌನವಾಗಿದ್ದಾರೆ, ಏನಾಗ್ತಾ ಉಂಟು ಕರೆಂಟ್ ಸಿಚುವೇಶನಲ್ಲಿ ಅಂತ ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳಿ. ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡ್ಕೊಳ್ಳಿ. ಆ ವ್ಯಕ್ತಿಯ ಹೆಸರನ್ನು ಒಂಬತ್ತು ಸಲ ಹೇಳ್ಕೊಳ್ಳಿ. ಎನರ್ಜಿ ಲೆವೆಲಿಂದ ಇವತ್ತು ಒಂಬತ್ತನ್ನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಪ್ರಾರ್ಥನೆ ಮಾಡಿದಾಗ ನೈನ್ ನಂಬರ್ ಬಂತು. ಹಾಗಾಗಿ ಪ್ರಾರ್ಥನೆ ಮಾಡಿ ಒಂಬತ್ತು ಸಲ ವ್ಯಕ್ತಿ ಹೆಸರನ್ನು ಹೇಳ್ಕೊಳ್ಳಿ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ನೋಡುವ ಏನಾಗ್ತಾ ಉಂಟು ಅವರ ಮನಸ್ಸಿನಲ್ಲಿ, ಏನಾದರೂ ಒಂದು ಚೇಂಜಸ್ ಉಂಟಾ ಪಾಸಿಟಿವ್ ವೇಯಲ್ಲಿ ಅಂತ ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಒಂದು ಸಲ ಅವರ ಹೆಸರನ್ನು ಹೇಳ್ಕೊಳ್ಳಿ. ಇಲ್ಲಿ ಇಲ್ಲಿ ಯಾವುದು ಕೂಡ ಕ್ಲಿಯರ್ ಆಗಿ ಫೇಸ್ ಟು ಫೇಸ್ ಮಾತನಾಡಿದಷ್ಟು ಸುಲಭವಾಗಿ ಯಾವುದು ಕೂಡ ಕ್ಲಿಯರ್ ಆಗ್ತಾ ಇಲ್ಲ. ಆ ವ್ಯಕ್ತಿ ನಿಮಗೆ ಫೋನ್ಗೆ ಸಿಕ್ಕದೇ ಇರಬಹುದು, ಅಥವಾ ಒಂದು ಕರೆಕ್ಟಾಗಿ ಇಲ್ಲಿ ಕಮ್ಯುನಿಕೇಷನ್ ಆಗ್ತಾ ಇಲ್ಲ. ಜಗಳ, ಮನಸ್ತಾಪ ಎಲ್ಲನೂ ಉಂಟು. ಮೀಟ್ ಮಾಡಲಿಕ್ಕೆ ಹೇಳಿದರೆ ನೀವು, ಅಂದರೆ ನೀವು ಹೇಳಿದರೆ ಅವ್ರು ಮೀಟ್ ಆಗ್ತಾ ಇಲ್ಲ. ಕೆಲವೊಂದು ವಿಷಯಗಳನ್ನಿಲ್ಲಿ ಡೈರೆಕ್ಟಾಗಿ ಮಾತನಾಡಿದಾಗ ಮಾತ್ರ ಕ್ಲಿಯರ್ ಆಗುವ ರೀತಿಯುಂಟು. ಇಲ್ಲಿ ಪ್ರೀತಿ ಅನ್ನೋದು ಮುಂಚೆನೇ ಉಂಟು, ಆದರೆ ಫಸ್ಟಿಂದಲೂ ಅವರು ನಿಮ್ಮಷ್ಟು ಪ್ರೀತಿ ಮಾಡಿಲ್ಲ ಅನಿಸುತ್ತೆ. ಸೊ ಇದರ ಬಗ್ಗೆ ನೀವು ಬೇಸರ ಮಾಡ್ಕೊಳ್ಬೇಡಿ. ಬಟ್ ಅತಿಯಾಗಿ ಪ್ರೀತಿ ಇಟ್ಟು ಪ್ರೀತಿ ಮಾಡ್ತಾಯಿದ್ರು. ಸೊ ನೀವು ಪ್ರೀತಿಗೇನೆ ಹಂಡ್ರೆಡ್ ಪರ್ಸೆಂಟ್ ಮಹತ್ವ ಕೊಟ್ರಿ. ಅಂದರೆ ಟೈಮ್ ಇರ್ಬೋದು, ವ್ಯಾಲ್ಯೂ ಇರ್ಬೋದು. ಸೊ ನಾನು ನನ್ನ ಪ್ರೀತಿ, ನಾನು ನನ್ನ ಹುಡುಗ, ನಾನು ನನ್ನ ಹುಡುಗಿ, ಜಸ್ಟ್ ಅಲ್ಲೇ ನಾನು ನನ್ನ ಹಸ್ಬೆಂಡ್, ನಾನು ನನ್ನ ವೈಫ್. ಬಟ್ ಎದುರಿನವರು ಇಲ್ಲಿ ಅಷ್ಟು ಅಂದರೆ ನಿಮ್ಮಷ್ಟು ಹಚ್ಕೊಂಡಿಲ್ಲ ಅಂತ ಅಲ್ಲ, ಹಚ್ಕೊಂಡಿದ್ದಾರೆ, ಬಟ್ ನಿಮ್ಮ ಲೆವೆಲ್ಗೆ ಇಲ್ಲ. ನಿಮ್ಮಷ್ಟು ಮನಸ್ಫೂರ್ತಿ ಅಂದರೆ ಮನಸ್ಫೂರ್ತಿಯಾಗಿ ಪ್ರೀತಿ ಉಂಟು, ಬಟ್ ಎಕ್ಸ್ಪ್ರೆಷನ್ ಮಾಡೋದ್ರಲ್ಲಿರ್ಬೋದು, ಆಲೋಚನೆ ಮಾಡೋದ್ರಲ್ಲಿ ಇರ್ಬೋದು. ಸೊ ನಿಮ್ಮ ಲೆವೆಲ್ಗೆ ಇರಲಿಲ್ಲ. ಇಲ್ಲಿ ನೀವು ಅವರನ್ನು ಅವಾಯ್ಡ್ ಮಾಡ್ತೀರಾ ಅನ್ನುವ ನೋವು, ಬೇಸರ ಅವರಿಗೆ ಕಾಡ್ತಾ ಉಂಟು. ಕೆಲವು ಸಲ ನಾನು ತುಂಬ ಜಾಸ್ತಿ ಹಚ್ಕೊಂಡ್ರೆ ಇವರು ನನಗೆ ಲೈಫಲ್ಲಿ ಸಿಗ್ತಾರಾ ಇಲ್ವಾ ಅನ್ನೋ ನೆಗೆಟಿವ್ ಥಿಂಕಿಂಗ್ ಕೂಡ ಉಂಟು ಆ ವ್ಯಕ್ತಿಗೆ. ಇದನ್ನು ನಿಮ್ಮ ಜೊತೆ ಹೇಳಿದ್ದಾರೆ ಕೆಲವರು ಅನ್ನುವ ಎನರ್ಜಿ ಉಂಟು, ಹೇಳಿರ್ಬೋದು. ಎಲ್ಲ ಒಂದು ಕಡೆ ನೀನು ನನ್ನನ್ನು ಬಿಟ್ಟು ಹೋಗ್ತೀಯಾ ಅಂತ ಪದೇ ಪದೇ ಕೇಳ್ಕೊಂಡಿರ್ಬೋದು ಆ ವ್ಯಕ್ತಿ. ಆ ಥರ ಹೇಳಿದ ವ್ಯಕ್ತಿಯೇ ಇವಾಗ ನಿಮಗೆ ತುಂಬ ನೋವನ್ನು ಕೊಟ್ಟು ಅವರ ನೋವನ್ನು ಅನುಭವಿಸ್ತಾ ಇದ್ದಾರೆ. ಕೆಲವೊಂದು ಕರ್ಮ ಗುಡ್ ಸೈನ್ ಇರ್ಬೋದು, ನೆಗೆಟಿವ್ ಸೈನ್ ಇರ್ಬೋದು, ಬ್ಯಾಡ್ ಸೈನ್ ಇರ್ಬೋದು. ಸೊ ಡಿಫ್ರೆನ್ಸ್ ಅರ್ಥ ಮಾಡ್ಕೊಳ್ಳಿ. ಗುಡ್ ಸೈನು ಉಂಟು, ಬ್ಯಾಡ್ ಸೈನು ಉಂಟು, ನೆಗೆಟಿವ್ ರೀತಿಯಲ್ಲೂ ಆಗುತ್ತೆ. ಸೊ ಆ ವ್ಯಕ್ತಿ ನಿಮಗೆ ನೋವು ಕೊಟ್ಟಿದ್ದಾರೆ, ನೀವು ತುಂಬ ಕಣ್ಣೀರು ಹಾಕಿದ್ದೀರಾ.
ತುಂಬ ನೋವು ಅನುಭವಿಸಿದ್ದೀರಾ, ಸ್ಟ್ರೆಸ್ ಅನುಭವಿಸಿದ್ದೀರಾ. ನಿಮ್ಮ ನೋವು ಏನಂತ ನಿಮಗೆ ಖಂಡಿತವಾಗಿಯೂ ಗೊತ್ತಿರುತ್ತೆ. ಅಂದರೆ ಆ ವ್ಯಕ್ತಿಯನ್ನು ನೀವು ಎಷ್ಟು ಹಚ್ಕೊಂಡಿದ್ದೀರಾ, ಸೊ ಆ ವ್ಯಕ್ತಿ ಸ್ವಲ್ಪ ಒನ್ ಪರ್ಸೆಂಟ್ ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ರು ನಿಮಗೆ ಸಹಿಸ್ಕೊಳ್ಳುವಂತಹ ಶಕ್ತಿ ಇಲ್ಲ, ಹೌದಾ ಅಲ್ವಾ? ಆದರೆ ಇಲ್ಲಿ ಆ ವ್ಯಕ್ತಿಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಇಲ್ಲ ಏನು. ಸೊ ನೋಡುವಾಗ ಕೆಲವೊಂದು ಸಲ ನೀವು ಈ ವ್ಯಕ್ತಿಯಿಂದ ಮೂವ್ ಆನ್ ಆಗುವವಾ ಬೇಡವಾ, ಈ ವ್ಯಕ್ತಿಗೆ ನಾನು ಎಷ್ಟೇ ಪ್ರೀತಿ ಕೊಟ್ಟರು ಈ ವ್ಯಕ್ತಿಗೆ ಏನಕ್ಕೆ ಅರ್ಥ ಆಗ್ತಾ ಇಲ್ಲ, ನನ್ನ ಲೆವೆಲ್ಗೆ ಏಕೆ ಪ್ರೀತಿ ಮಾಡ್ತಾ ಇಲ್ಲ ಸೊ ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ. ಅಂದರೆ ಇಲ್ಲಿ ಮನಸ್ಸು ಚಂಚಲ ಆಗುತ್ತೆ ಅನ್ನುವ ವಿಷಯ ಅಲ್ಲ, ಇಲ್ಲಿ ನಿಮಗೆ ತುಂಬ ನೋವಾಗಿದೆ. ಪ್ರೀತಿಯಲ್ಲಿ ಖುಷಿ ಬೇಕು, ಸಂತೋಷ ಬೇಕು, ನೆಮ್ಮದಿ ಬೇಕು. ಪ್ರೀತಿಸಿದವರ ಮಿಡ್ಲಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಬೇಕು, ಅವಾಗ ಮಾತ್ರ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಒಬ್ಬರ ಮಾತಿಗೆ ಇನ್ನೊಬ್ಬರು ವ್ಯಾಲ್ಯೂ ಕೊಡಬೇಕು, ಇಬ್ಬರು ಕೂಡ ಜಗಳ ಮಾಡೋದು, ಇಬ್ಬರು ಅಲ್ಲಿ ಕೂಡ ಈಗೋ ಇದ್ದರೆ ಆ ಪ್ರೀತಿ, ಯಾವುದೇ ಒಂದು ರಿಲೇಷನ್ಶಿಪ್ ಇರ್ಬೋದು, ಹುಡುಗ ಹುಡುಗಿಯ ರಿಲೇಷನ್ಶಿಪ್ ಅಂತ ಹೇಳ್ತಾ ಇಲ್ಲ, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು, ಅಥವಾ ಜಾಬಲ್ಲಿ ಇರ್ಬೋದು, ಬಿಸ್ನೆಸ್ಸಲ್ಲಿ ಇರ್ಬೋದು. ಸೊ ಹೊಂದಾಣಿಕೆ ಅನ್ನೋದು, ಅಡ್ಜಸ್ಟ್ಮೆಂಟ್ ಅನ್ನೋದು, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ. ಸೊ ಎಲ್ಲನೂ ನಾವು ಹೇಳ್ದಂಗೆನೇ ಆಗಬೇಕು ಅಂದರೆ ಆಗಲ್ಲ, ಸ್ವಲ್ಪ ತಗ್ಗಿ ಬಗ್ಗಿ ಪ್ರೀತಿಯಲ್ಲಿ ಕೂಡ ಇರಬೇಕಾಗುತ್ತೆ ರಿಲೇಷನ್ಶಿಪ್ ಬೇಕು ಅಂದರೆ. ಸೊ ನಂದೇ ಆಗಬೇಕು, ನಾನು ಹೇಳ್ದೆ ಹಾಗೇನೆ ಆಗಬೇಕು ಅಂದರೆ ಇಲ್ಲ, ಎಲ್ಲ ವಿಷಯದಲ್ಲೂ ಆಗಲ್ಲ. ಸೊ ನಿಮ್ಮ ಪ್ರೀತಿ ಬೇಕು, ನಿಮ್ಮ ವ್ಯಕ್ತಿ ಬೇಕು ಅಂದರೆ ಇಲ್ಲಿ ಸ್ವಲ್ಪ ತಾಳ್ಮೆನೂ ಬೇಕು. ಆ ವ್ಯಕ್ತಿಗೆ ಸರಿಯಾಗಿ ಟೈಮ್ ಸಿಗ್ತಾ ಇಲ್ಲ, ಅಥವಾ ಒಂದು ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಇದೆಲ್ಲ ನೋಡಿದಾಗ ನಾವು ಒಮ್ಮೆನೇ ನೀವು ಮೂವ್ ಆನ್ ಆಗಬೇಕು ಅಂತ ಹೇಳ್ತಾ ಇಲ್ಲ. ಸೊ ಮೂವ್ ಆನ್ ಆಗೋ ನಿರ್ಧಾರ ಇದ್ದರೆ ಸ್ವಲ್ಪ ವೆಯ್ಟ್ ಮಾಡಿ. ಸೊ ಅವರ ಪ್ರೀತಿ ಖಂಡಿತವಾಗಿಯೂ ಒಂದು ರೀತಿಯಲ್ಲಿ ಪಾಸಿಟಿವ್ ವೇಯಲ್ಲಿ ನಿಮಗೆ ಸಿಗುತ್ತೆ, ಬಟ್ ಟೈಮ್ ಬೇಕು. ಇಲ್ಲಿ ಕಾಲ್ ಮೆಸೇಜಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಕಾಲ್ ಮೆಸೇಜಸ್ ಮಾಡ್ತಾರೆ ಅವರು. ನಾನು ಕೆಲವೊಂದು ತಂತ್ರಗಳನ್ನು ಹೇಳ್ಕೊಟ್ಟಿದ್ದೇನೆ ಕಾಲ್ ಬರಲಿಕ್ಕೆ. ಸೊ ಆ ತಂತ್ರವನ್ನು ಮಾಡಿ. ಅಂದರೆ ಕೆಲವೊಂದು ಸಲ ಅವರಿಗೆ ಮನಸ್ಸಿನಿಂದ ಅಂದರೆ ಒಂದು ನಿಮ್ಮ ನೆನಪಾಗಬೇಕಾಗುತ್ತೆ, ಸೊ ವೈಬ್ರೇಷನ್ ಎನರ್ಜಿ ಸೆಂಡ್ ಆಗಬೇಕಾಗುತ್ತೆ. ಹಾಗಾಗಿ ನೋಡಿ, ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಅಂತ ಸಿಗುತ್ತೆ. ಸೊ ಇದನ್ನು ಹಾಕ್ಕೊಳ್ಳಿ, ಇದರಿಂದ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ಹಾಗೆಯೇ ಒಂದು ಪಾಸಿಟಿವ್ ವೇಯಲ್ಲಿ ನಿಮ್ಮವರನ್ನು ಆಕರ್ಷಣೆ ಮಾಡಲಿಕ್ಕೆ ಈ ಬ್ರಾಸ್ಲೈಟ್ ತುಂಬ ಸಹಾಯ ಮಾಡುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರ್ಕ್ ಆಗುತ್ತೆ ಪ್ರೀತಿಯಲ್ಲಿ.
ನಾನು ಅಂದರೆ ಮುಂಚೆ ಎಲ್ಲ ಇದು ಸಿಗ್ತಾ ಇರಲಿಲ್ಲ, ಸೊ ಪರ್ಚೇಸ್ ಮಾಡಿ ಕೊಡ್ತಾಯಿದ್ರು. ಸೊ ಒಳ್ಳೆಯದಾಗಿದೆ. ಹಾಗಾಗಿ ಈ ಒಂದು ಅಂದರೆ ಪ್ರೀತಿಯನ್ನು ಅಟ್ರಾಕ್ಷನ್ ಮಾಡುವಂತಹ ಶಕ್ತಿ ಉಂಟು ಇದೊಂದು ರೋಸ್ ಕ್ರಾಸ್ ಬ್ರಾಸ್ಲೈಟಿಗೆ, ಕ್ರಿಸ್ಟಲ್ಗೆ. ಸೊ ತುಂಬ ಒಳ್ಳೆಯದಾಗುತ್ತೆ. ಇದನ್ನೊಂದು ನೋಡಿ, ನಮ್ಮ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಎಡಗೈಗೆ ಹಾಕ್ಕೊಳ್ಬೇಕಾಗುತ್ತೆ, ಲೆಫ್ಟ್ ಹ್ಯಾಂಡಿಗೆ. ಇದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ ಹಾಕಿರ್ತೇನೆ, ಸರ್ಟಿಫೈಡ್ ಕಂಪನಿಯದ್ದೇ ಲಿಂಕ್ ಹಾಕಿರ್ತೇನೆ. ಹಾಗೆಯೇ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ, ಒಳ್ಳೆಯದಾಗುತ್ತೆ ತುಂಬ ಪ್ರೀತಿಯಲ್ಲಿ. ಏನೇ ಒಂದು ವಿಷಯ ಇದ್ರೂ ಪರ್ಸ್ನಲ್ ಆಗಿ ಏನಾದರೂ ಕೇಳಬೇಕು ನನ್ನ ಜೊತೆ, ಸೊ ಇವಾಗ ನೀವು ಜಾಯಿನ್ ಆಗ್ಬೋದು, ಮೆಂಬರ್ ಆಗ್ಬೋದು ಚಾನಲ್ಗೆ. ಸೊ ಅಲ್ಲಿ ನಾನು ನಿಮಗೆ ಕಮೆಂಟಿಗೆ ಬೇಗ ರಿಪ್ಲೈ ಮಾಡ್ತೇನೆ. ಸೊ ಅಂದರೆ ನನಗೆ ಫಸ್ಟಿಗೆ ನಿಮ್ಮ ಕಮೆಂಟ್ ಸಿಗುತ್ತೆ, ಅಲ್ಲಿ ಶೋ ಆಗುತ್ತೆ ಹೈಲೈಟ್ ಆಗಿ. ಅದೇ ನಾನು ಪರ್ಸ್ನಲ್ ರೀಡಿಂಗ್ ಇರ್ಬೋದು, ಸೊ ಸಪ್ರೇಟಾಗಿ ನಿಮಗೆ ಏನು ಬೇಕು ಸೊ ಅದು ರೀಡಿಂಗ್ ಮಾಡಿಬಿಟ್ಟು ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೇನೆ ಅಲ್ಲಿ. ಸೊ ಜಾಯಿನ್ ಬಟನ್ ಜಾಯಿನ್ ಆದರೆ ಸೊ ಸಬ್ಸ್ಕ್ರೈಬರ್ಸ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು ನೋಡಿ. ಇಲ್ಲಿ ನೋಡಿ, ಸಬ್ಸ್ಕ್ರೈಬರ್ಸ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಈ ಜಾಯಿನ್ ಬಟನನ್ನು ನೀವು ಜಾಯಿನ್ ಆದರೆ ಇಲ್ಲಿ ನಿಮಗೆ ಅಂದರೆ ತ್ರೀ ಲೆವೆಲಲ್ಲಿ ಇರುತ್ತೆ. ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಇರುತ್ತೆ, ಇನ್ನೊಂದು ಪ್ರಾಬ್ಲಮ್ ಸಾಲ್ವಿಂಗ್ ವಿತ್ Tantra ಅಂತ ಇರುತ್ತೆ, ಮತ್ತೊಂದು ಬಂದುಬಿಟ್ಟು ಲಾಸ್ಟ್ ಲೆವೆಲ್ ಬಂದುಬಿಟ್ಟು ಪ್ರಾಬ್ಲಮ್ ಸಾಲ್ವಿಂಗ್ ಇನ್ Mantra ಅಂತ. ಸೊ ಇಲ್ಲಿ ನಾನು ಕೆಲವೊಂದು ಮಂತ್ರಗಳನ್ನು ಜಪ ಮಾಡ್ತೇನೆ, ಹಾಗೆಯೇ ಪರ್ಸ್ನಲ್ ರೀಡಿಂಗ್ ಮಾಡ್ತೇನೆ, ಹಾಗೆಯೇ ನಿಮ್ಮ ಪರವಾಗಿ ಪರ್ಸ್ನಲ್ ಪ್ರಾರ್ಥನೆ ಕೂಡ ಮಾಡ್ತೇನೆ. ಇಲ್ಲ ಅಂದ್ರೂ ನಾನು ಮಾಡ್ತೇನೆ. ಸೊ ಅಂದರೆ ಕ್ಲಿಯರಾಗಿ ಇಲ್ಲಿ ಅಂದರೆ ಸ್ಪೆಸಿಫಿಕ್ ಆಗಿ ಇದು ಇವಾಗ ನೀವು ಜಾಯಿನ್ ಆಗಿಬಿಟ್ಟು ಅಲ್ಲಿ ಕಮೆಂಟ್ ಅಲ್ಲಿ ನಾನು ಪೋಸ್ಟ್ ಹಾಕಿದ್ದೇನೆ. ಸೊ ಅಲ್ಲಿ ನೀವು ಹೇಳ್ತೀರಾ, ಸೊ ನನ್ನದು ಪ್ರಾಬ್ಲಮ್ ಹಿಂಗೆ ಹಿಂಗೆ ಸೊ ಬಂದುಬಿಟ್ಟು ಅಂತ. ಸೊ ಹಾಗಾಗಿ ನಾನು ಅಲ್ಲಿ ಪರ್ಸ್ನಲ್ ರೀಡಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ ನನಗೆ ಕೂಡ. ಹಾಗೆಯೇ ನೀವು ಹೇಳಿಲ್ಲ ಅಂದರೆ ಜಾಯಿನ್ ಬಟನ್ ಜಾಯಿನ್ ಆಗಿಲ್ಲ ಅಂದರೆ ನಾನು ಮಾಡೋದನ್ನು ಮಾಡೇ ಮಾಡ್ತೇನೆ ಪ್ರಾರ್ಥನೆ. ಬಟ್ ಕೆಲವೊಂದು ರೀಡಿಂಗ್ಸ್ ಸ್ಪೆಸಿಫಿಕ್ ಆಗಿ ನಾನು ತೆಗೆದುಬಿಟ್ಟು ನೋಡ್ತೇನೆ. ಸೊ ಹಾಗಾಗಿ ಯಾರಿಗಾದ್ರೂ ಜಾಯಿನ್ ಮಾಡಲಿಕ್ಕೆ ಇದ್ದರೆ ಜಾಯಿನ್ ಆಗಿ. ಸೊ ತ್ರೀ ಲೆವೆಲಲ್ಲಿ ಇರುತ್ತೆ, ನಿಮಗೆ ಯಾವುದು ಜಾಯಿನ್ ಆಗಲಿಕ್ಕೆ ಇಷ್ಟ ಉಂಟು ಸೊ ಅದನ್ನು ನೀವು ಜಾಯಿನ್ ಆಗ್ಬೋದು. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ನಾನು ಪ್ರಾರ್ಥನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.